ಈ ದಿನ ಪಾವಗಡ ಪುರಸಭೆ ಮಳಿಗೆಗಳು 32 ರೂಮು ಹಳೆ ಬಸ್ ಸ್ಟ್ಯಾಂಡ್ ಇರೋಂಥವು ಹರಾಜು ಮಾಡಿದ್ವಿ. DC ಅವರ ಆದೇಶದ ಮೇರೆಗೆ ಹಂತ ಹಂತವಾಗಿ ಮಾಡ್ಕೊತ ಬಂದಿದ್ವಿ. ಮೂರನೇ ಹಂತ 19-11-2024 ಮಂಗಳವಾರದಂದು 32 ರೂಮು ಹರಾಜು ಮಾಡಿದ್ದೀವಿ. ಆ ಹರಾಜಲ್ಲಿ ಸಾರ್ವಜನಿಕರು ಸುಮಾರು 461 ಜನ ಅಪ್ಲಿಕೇಶನ್ ಕೊಟ್ಟು, ಅದರಲ್ಲಿ 420, 25 ಜನ ಡಿಡಿಗಳು ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರಿಗೂ ನಾವು ಮಾಮೂಲಿ ಬಹಿರಂಗ ಹರಾಜು ನಮ್ಮ ಪುರಸಭೆಯಿಂದ ನಮ್ಮ ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತೆ ಮುಖ್ಯಾಧಿಕಾರಿ ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಭಾಗವಹಿಸಿದ್ರು. ಈ ದಿನ ಹರಾಜಾಗಿದೆ. ಆ ಹರಾಜಲ್ಲಿ ಮೊದಲನೇ ರೂಮು, ಒಂದನೇ ರೂಮು ಸಾಮಾನ್ಯ ಅದಕ್ಕೆ ಅದರಲ್ಲಿ ಇಮ್ರಾನ್ ಶರೀಫ್ ಅಂತ ಹೇಳ್ಬಿಟ್ಟು ಅವರು ರಫ್ಯೂಸ್ ಅಲ್ಲಿ 6,930ಕ್ಕೆ ಅವ್ರ ಹರಾಜಲ್ಲಿ ಬೀಟಲ್ಲಿ ತಗೊಂಡಿದ್ದಾರೆ. ರಫ್ಯೂಸ್ ಅಲ್ಲಿ 5% ಹರಾಜಾಗಿತ್ತು, ತಗೊಂಡಿದ್ದಾರೆ. ಮತ್ತೆ ಎರಡನೇ ರೂಮು ಸೇಮ್ ಅದೇ ತರ. ಎರಡನೇ ರೂಮು 28,455 ರೂಪಾಯಿಗೆ ರಾಮಾಂಜನಪ್ಪ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಮೂರನೇ ರೂಮು ಅನಸೂಯಮ್ಮ, ಅನಸೂಯಮ್ಮ ಅನ್ನೋರು 14,490 ರೂಪಾಯಿಗೆ ಹರಾಜಲ್ಲಿ ಬೀಟ್ ಮಾಡಿದ್ದಾರೆ. ನಾಲ್ಕನೇ ರೂಮು ಮಂಜುನಾಥ್ ಅನ್ನೋರು 30,000 ರೂಪಾಯಿಗೆ ಅತಿ ಹೆಚ್ಚು ಬಿಡೋಗಿದೆ, 30,000 ರೂಪಾಯಿಗೆ ಹರಾಜಲ್ಲಿ ತಗೊಂಡಿದ್ದಾರೆ. ಐದನೇ ರೂಮ್ ಬಂದ್ಬಿಟ್ಟು ಶ್ರೀನಿವಾಸ್ ಅವರು ರಫ್ಯೂಸ್ ಅಲ್ಲಿ 19,320 ರೂಪಾಯಿಗೆ ರಫ್ಯೂಸ್ ಅಲ್ಲಿ ತಗೊಂಡಿದ್ದಾರೆ. ಮತ್ತೆ ಆರನೇ ರೂಮು SC ಪರಿಶಿಷ್ಟ ಜಾತಿ ಮೀಸಲಾಗಿರುವಂತದ್ದು 22,600 ರೂಪಾಯಿಗೆ ತಗೊಂಡಿದ್ದಾರೆ. ಏಳನೇ ರೂಮು ಧನಂಜಯ್, ಕೆ ಧನಂಜಯ್ ಅನ್ನೋರು 20,800 ರೂಪಾಯಿಗೆ ಹರಾಜಲ್ಲಿ ತಗೊಂಡಿದ್ದಾರೆ. ಮತ್ತೆ ಎಂಟನೇ ರೂಮು KR Sridhar Gupta ಅನ್ನೋರು 20,100 ರೂಪಾಯಿಗೆ ತಗೊಂಡಿದ್ದಾರೆ. ಮತ್ತೆ ಒಂಬತ್ತನೇ ರೂಮ್ ಬಂದು ಪ್ರಸನ್ನ ಕುಮಾರ್ ಅವರು 15,000 ರೂಪಾಯಿಗೆ ಹರಾಜಲ್ಲಿ ಬಿಟ್ ಮಾಡಿದ್ದಾರೆ. ಮತ್ತು 10ನೇ ರೂಮು ಎ ವೆಂಕಟೇಶ್ ಅನ್ನೋರು ರಫ್ಯೂಸ್ ಅಲ್ಲಿ 3,675 ರೂಪಾಯಿಗೆ ಕಮ್ಮಿ ಬೀಟಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತೆ ಎನ್ ರಾಜು, ಎನ್ ರಾಜು ಅನ್ನೋರು 11ನೇ ರೂಮು 11ನೇ ರೂಮು ಎನ್ ರಾಜು ಅನ್ನೋರು 4,000 ರೂಪಾಯಿ ತಗೊಂಡಿದ್ದಾರೆ. ಮತ್ತೆ 12ನೇ ರೂಮು ಒಂದು SC ಮೀಸಲು, ಅಂದ್ರೆ ಪರಿಶಿಷ್ಟ ಜಾತಿಯವರಿಗೆ, ಅವರು ಮಂಜುಳಾ ಅನ್ನೋರು 7,000 ರೂಪಾಯಿಗೆ ಹರಾಜಲ್ಲಿ ಬಿಟ್ಕೊ ತಗೊಂಡಿದ್ದಾರೆ. ಮತ್ತೆ 13 ಶ್ರೀದೇವಿ ಅನ್ನೋರು 13,200 ರೂಪಾಯಿಗೆ ತಗೊಂಡಿದ್ದಾರೆ ಹರಾಜಲ್ಲಿ. ಮತ್ತೆ 14ನೇ ರೂಮು BS Venugopal Rao ಅನ್ನೋರು 15,600 ರೂಪಾಯಿಗೆ ಬಿಡ್ ಮಾಡಿದ್ದಾರೆ. ಮತ್ತೆ 16ನೇ ರೂಮು ಎಷ್ಟು? 15 ಆಯ್ತಲ್ವಾ? ವೇಣುಗೋಪಾಲ್ ಆಯ್ತು. 15ನೇ ಬಂದು ಪರಿಶಿಷ್ಟ ಪಂಗಡದವರು 12,600 ರೂಪಾಯಿಗೆ ಹರಾಜು ತಗೊಂಡಿದ್ದಾರೆ. ಮತ್ತೆ 16ನೇ ರೂಮು ಸಾಮಾನ್ಯ, ಅದರಲ್ಲಿ ಪದ್ಮಾವತಿ ಅನ್ನೋರು 22,100 ರೂಪಾಯಿ ತಗೊಂಡಿದ್ದಾರೆ ಹರಾಜಲ್ಲಿ. 17ನೇ ರೂಮು ವೆಂಕಟಾಚಲಪತಿ ಅನ್ನೋರು 10,200 ರೂಪಾಯಿ ತಗೊಂಡಿದ್ದಾರೆ. ಮತ್ತೆ 18ನೇ ರೂಮು ಪರಿಶಿಷ್ಟ ಜಾತಿ ಮೀಸಲು, ಅವ್ರಿಗೆ 7,500 ರೂಪಾಯಿ ತಗೊಂಡಿದ್ದಾರೆ. ಮತ್ತೆ 19ನೇ ರೂಮು ಜೈರಾಮ್ ಅನ್ನೋರು 7,500 ರೂಪಾಯಿಗೆ ಬೀಟಲ್ಲಿ ಹರಾಜಾಗಿದೆ. 20ನೇ ರೂಮು ಶೇಖರ್ ಅನ್ನೋರಿಗೆ 7,800 ರೂಪಾಯಿಗೆ ಹರಾಜಲ್ಲಿ ಬೀಟ್ ಮಾಡಿದ್ದಾರೆ. 21ನೇದು ಶಿವಕುಮಾರ್ ಅನ್ನೋರು 7,200 ರೂಪಾಯಿ ತಗೊಂಡಿದ್ದಾರೆ. 22ನೇದು ಬಂದು ಹರೀಶ್ ಅನ್ನೋರು 3,600 ರೂಪಾಯಿಗೆ ಬಿಡ್ ಮಾಡಿದ್ದಾರೆ. ಮತ್ತೆ 23ನೇದು ವೆಂಕಟಾಚಲಪತಿ 3,360 ರೂಪಾಯಿಗೆ ಬಿಡ್ ಮಾಡಿದ್ದಾರೆ. ಅದು ರಫ್ಯೂಸಲ್ ಇತ್ತು ಅವ್ರಿಗೆ. ಮತ್ತೆ 24ನೇದು SC ಮೀಸಲು, ಅವರು 3,300 ರೂಪಾಯಿಗೆ ಹರಾಜಲ್ಲಿ ತಗೊಂಡಿದ್ದಾರೆ. ಯಾಕಂದ್ರೆ ಈಗ ಯಾಕೆ ಕಮ್ಮಿ ಹೋಗಿದೆ ಅಂದ್ರೆ ಆ ಕಡೆ ಹಿಂದೆಗಡೆ ಫ್ಲೋಟಿಂಗ್ ಕಮ್ಮಿ ಇದೆ ಅಂತ ಅವ್ರು ತಗೊಂಡಿದ್ದಾರೆ ಒಂದು. ಮತ್ತೆ 25ನೇ ರೂಮು ಶಿವಕುಮಾರ್ ರಾವ್ ಅಂತ ಹೇಳ್ಬಿಟ್ಟು 3,300 ರೂಪಾಯಿ ತಗೊಂಡಿದ್ದಾರೆ. ಮತ್ತೆ 26ನೇ ರೂಮು KS Srinivas ಅವರು 7,000 ರೂಪಾಯಿ ರೂಮ್ ತಗೊಂಡಿದ್ದಾರೆ ಹರಾಜಲ್ಲಿ. ಮತ್ತೆ 27ನೇದು ಗೋಪಾಲ್ ಅನ್ನೋರು 3,200 ರೂಪಾಯಿಗೆ ಹರಾಜಲ್ಲಿ ಬಿಡ್ ಮಾಡಿದ್ದಾರೆ. ಮತ್ತೆ 28ನೇದು ಬಂದು ಶ್ರೀನಿವಾಸ್ 3,500 ರೂಪಾಯಿಗೆ. 29ನೇದು PH Krishnappa 7,600 ರೂಪಾಯಿಗೆ. ಮತ್ತೆ 30ನೇದು ಮಹೇಶ್ 3,200 ರೂಪಾಯಿ ತಗೊಂಡಿದ್ದಾರೆ. ಮತ್ತೆ 31ನೇದು ಅಂಜನಪ್ಪ ಅನ್ನೋರು 3,800 ಅಂಗವಿಕಲರಿಗೆ ನಾವು ಮೀಸಲು ಮಾಡಿದ್ವಿ. ಅದರಲ್ಲಿ 3,800 ರೂಪಾಯಿ ಅವರು ಹರಾಜಲ್ಲಿ ತಗೊಂಡಿದ್ದಾರೆ. ಮತ್ತೆ ಬಾಲಸುಬ್ರಹ್ಮಣ್ಯಂ ಅವರು 3,600 ರೂಪಾಯಿ ತಗೊಂಡಿದ್ದಾರೆ. ಒಟ್ಟು 32 ಅಂಗಡಿ ಮಾರಿಗೆಗಳು ಈ ದಿನ ಹರಾಜಾಗಿದೆ. ಹಿಂದೆ 34 ಒಂದು, 34 ಒಂದು ಮಾಡಿದ್ವಿ. ಇದರಲ್ಲಿ ನಮಗೆ ಹಿಂದೆ 38,720 ರೂಪಾಯಿ ಬಾಡಿಗೆ ಬರ್ತಾ ಇತ್ತು ಹಿಂದೆ.
ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ 38,720. ಈಗ ಹರಾಜಾಗಿರೋದು 3,41,530 ರೂಪಾಯಿ. ಟೋಟಲ್ ರಫ್ಯೂಸ್ ಎಲ್ಲ ಸೇರಿ, 5% ಸೇರಿ ನಮಗೆ 3,41,000 ಈಗ ಬರುತ್ತೆ. ನಮಗೀಗ ಹೆಚ್ಚಿನದಾಗಿ ನಮಗೆ ಬಂದಿರೋಂಥದ್ದು ಈ ಹರಾಜಲ್ಲಿ 3,02,810 ರೂಪಾಯಿ ನಮಗೆ ಒಂದು ಮಂತ್ಗೆ ಜಾಸ್ತಿ ಆಗಿದೆ. ಒಟ್ಟಾರೆ ಈಗ ನಾವು ಮೂರನೇ ವಿಡ್ತು ಮಾಡಿದಾಗ ನಮಗೆ ಟೋಟಲ್ ಆಗಿ 13,52,810 ರೂಪಾಯಿ ಟೋಟಲ್ ಆಗಿ ಮೂರು ಹಂತ, ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತದಲ್ಲಿ 13,52,810 ರೂಪಾಯಿ ನಮ್ಮ ಪುರಸಭೆಗೆ ಆದಾಯ ಒಂದು ತಿಂಗಳಿಗೆ ಜಾಸ್ತಿ ಆಗಿದೆ. ಈಗ ಸಾರ್ವಜನಿಕರು ಇದರಲ್ಲೆಲ್ಲ ಪಾಲ್ಗೊಂಡಿದ್ರು. ನಮ್ಮ ಪುರಸಭೆ ಸದಸ್ಯರುಗಳು, ಉಪಾಧ್ಯಕ್ಷರು, ಮತ್ತೆ ನಮ್ಮ ಮುಖ್ಯಾಧಿಕಾರಿ, ಸಿಬ್ಬಂದಿಯವರು, ಮತ್ತೆ ಎಲ್ಲಾ ಪತ್ರಿಕಾ ಮಾಧ್ಯಮದವರು ಬಂದಿದ್ರು. ಎಲ್ಲ ಸಾರ್ವಜನಿಕರೆಲ್ಲ ಭಾಗವಹಿಸಿ ಇವತ್ತು ಹರಾಜಿನಲ್ಲಿ ಯಶಸ್ವಿಯಾಗಿ ಅವರು ಪಾಲ್ಗೊಂಡು ಯಾವುದೇ ಒಂದು ಅಹಿತರ ಘಟನೆಗಳು ನಡೆದಂಗೆ ಒಳ್ಳೆ ಸುಭಿಕ್ಷವಾಗಿ ಹರಾಜು ಭಾಗವಹಿಸಿ ಹರಾಜಿನಲ್ಲಿ ಇದು ಮಾಡಿದ್ದಾರೆ. ಮತ್ತೆ ಅದ ನಂತರ ಅವರಿಗೆ ಕೆಲವು ದಿವಸ ಕಾಲಾವಕಾಶ ಕೊಟ್ಟು ಕೆಲವು ರಫ್ಯೂಸ್ ಅಲ್ಲಿ ರಫ್ಯೂಸ್ ತರ, ಮತ್ತೆ ಮಾಮೂಲಿ ಏನ್ ಹರಾಜು ಕೂಗಿದ್ರೆ ಅವ್ರಿಗೆ ಹರಾಜಲ್ಲಿ 15 20 ದಿವಸ ಒಳಗಡೆ ನಾವು ಅವ್ರಿಗೆ ಬಿಡುಗಡೆ ನೋಟಿಸ್ ಕೊಟ್ಟು ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡೋದಕ್ಕೆ ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಆಲ್ರೆಡಿ ಅದರಲ್ಲಿ 34ರಲ್ಲಿ 13 ಜನ ನಮಗೆ ಡಿಡಿಗಳೆಲ್ಲ ಕೊಟ್ಟಿದ್ದಾರೆ. ಆಲ್ರೆಡಿ ಅವರು ರೂಮ್ಗಳಲ್ಲಿ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ. ರೂಮ್ ಹ್ಯಾಂಡ್ ಓವರ್ ಕೊಟ್ಟಿದ್ದೀವಿ ಅವ್ರಿಗೂ. ಅವ್ರಿಗೂ ಈಗ ನಮ್ಮಲ್ಲಿ ಖಾತಾ ಮಾಡಿದೀವಿ. ಅದಕ್ಕೆ ಸಪರೇಟ್ ಆಗಿ ಅವ್ರಿಗೊಂದು ಖಾತಾ ಬೇಕಂತೆ. ಈಗ ಅವ್ರಿಗೆ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡ್ತೀವಿ, 12 ವರ್ಷ ಲೀಸು. ಅಂದ್ರೆ ಈಗ ಆಲ್ರೆಡಿ ಅವ್ರಿಗೆ ನವೆಂಬರ್, ಈ ತಿಂಗಳು ನವೆಂಬರ್ ಇಂದ ಅವ್ರಿಗೆ 13 ಜನಕ್ಕೂ ಹ್ಯಾಂಡ್ ಓವರ್ ಕೊಟ್ಬಿಟ್ಟಿದೀವಿ. ಅವ್ರು ಆಲ್ರೆಡಿ ಆ ರೂಮ್ಗಳಲ್ಲಿ ಹ್ಯಾಂಡ್ ಓವರ್ ಇದ್ದಾರೆ. ಇನ್ನು ಕೆಲವರು ನಾವು ಕೋರ್ಟ್ ಅದು ಇದು ಅಂತ ಹೋಗಿದ್ದಾರೆ. ಇಂಜೆಕ್ಷನ್ ಆರ್ಡರ್ ತಂದಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ ಕಡೆ ಏನು ಗಮನಕ್ಕೆ ಬಂದಿಲ್ಲ. ಆದ್ರೆ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಅತಿ ಶೀಘ್ರದಲ್ಲೇ ಅವ್ರಿಗೆ ಈಗ ನಮ್ಮ ಕಾನೂನು ರೀತಿಯಲ್ಲಿ ಏನೇನಿದೆಯೋ, ನಾವು ಯಾವ ರೀತಿಯಲ್ಲಿ ನೋಟಿಸ್ ಕೊಡ್ಬೇಕು ಅದೇ ರೀತಿಯಲ್ಲಿ ಕೊಟ್ಟು, ನಾವು ಒಳ್ಳೆ ರೀತಿಯಲ್ಲಿ ಎಲ್ಲ ಹೇಳಿ ನೋಟಿಸ್ ಕೊಟ್ಟು ಅವ್ರಿಗೂ 45 ದಿವಸ ಏನಿದೆಯೋ ಕಾನೂನಲ್ಲಿ, ಕಾನೂನು ಚೌಕಟ್ಟಲ್ಲಿ ಏನ್ ಅವ್ರಿಗೆ ಆಚೆ ಕಳಿಸ್ಬೇಕಂದಾಗ 45 ದಿವಸ ಮಿನಿಮಮ್ ನೋಟಿಸ್ ಇರ್ಬೇಕು ಅವ್ರಿಗೆ. ಅದೇ ತರ ನೋಟಿಸ್ ಇಶ್ಯೂ ಮಾಡಿದ್ವಿ. ಅದು ನೋಟಿಸ್ ನಮ್ಗೆ ಸರ್ಕಾರದಿಂದ ಬರೋಂತ ನೋಟಿಸ್ ಅದು. ಅವರು ಯಾವ ತರ ಹೇಳಿದಾರೋ ಅದೇ ತರನೇ ಪ್ರೊಸೀಜರ್ ಮಾಡ್ತೀವಿ ನಾವು. ಯಾರದೇ ಆಗ್ಲಿ, ಇಲ್ಲಿಗಲ್ ಆಗಿ ದೌರ್ಜನ್ಯ ಮಾಡೋದಾಗ್ಲಿ, ಇನ್ನೊಂದಾಗ್ಲಿ, ನಮ್ಮ ಪುರಸಭೆಯವ್ರು ಯಾರು ಏನು ಮಾಡ್ತಾ ಇಲ್ಲ. ನಾವು ನ್ಯಾಯ ರೀತಿಯಲ್ಲಿ ಹೋರಾಟ ಮಾಡಿ ಅವರಷ್ಟು ಅವರೇ ಖಾಲಿ ಮಾಡೋ ತರ ನ್ಯಾಯಾಲಯದಲ್ಲೂ ನಮಗೆ ತೀರ್ಪು ಬರುತ್ತೆ. ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ 34 ಅಂಗಡಿ ಆಗಿರೋರ್ನ ಇನ್ನೊಂದು ವಾರದಲ್ಲಿ ಎಲ್ಲ ವೆಕೇಟ್ ಮಾಡಿಸಿ, ನಮ್ಮ ಏನು ಕಾನೂನು ರೀತಿಯಲ್ಲಿ ಏನಿದೆಯೋ ಕಾನೂನು ಪ್ರಕಾರ ನಾವು ಇದು ಮಾಡ್ತೀವಿ.
ಎರಡನೇ ಹಂತದ ಬಾಡಿಗೆ?
ಅದು ಬಾಡಿಗೆ ಬ್ರೇಕ್ಗೆ ಮೊನ್ನೆ ಒಂದು 14ನೇ ತಾರೀಕಿಗೆ ಒಂದು ನೋಟಿಸ್ ಕಳ್ಸಿದೀವಿ ಈಗ. ಯಾಕಂದ್ರೆ ನಾವು ನೋಟಿಸ್ ಪ್ರಕಾರನೇ ಮಾಡ್ಬೇಕು, ಹೆಂಗಂದ್ರೆ ಹಂಗೆ ಮಾಡಕ್ ಬರಲ್ಲ. ಅವ್ರಿಗೆ ಈಗ ಒಂದು ನೋಟಿಸ್ ಕಳ್ಸಿದೀವಿ. ಮೊದಲನೇದಾಗಿ ಮೊನ್ನೆ 14ನೇ ತಾರೀಕು ಕಳ್ಸಿದೀವಿ ನೋಟಿಸ್. ಆ ನೋಟಿಸ್ ಪ್ರಕಾರ ರೆಫ್ಯೂಸಲ್ ಯಾರಾಗಿದೆ ಅವ್ರು ಬಂದು ಬಾಡಿಗೆ ಕಟ್ಟಿ, ಉಳಿಕೆಯವ್ರಿಂದ ಯಾರಿದ್ದಾರೆ ಅವ್ರು ಬಾಡಿಗೆ ಕಟ್ಟಿ ಅಂತ. ನಾವೊಂದು ನೀವು ಹರಾಜಾಗಿದೆಯಲ್ಲ, ನಿಮ್ಮ ಹರಾಜು ಇದರಲ್ಲಿ ಬಂದು ನೀವೆಲ್ಲರೂ ನಮಗೆ ಏನು ಉಳಿಕೆ 35% ನಮ್ಮಲ್ಲಿ DD ತೆಗೆದಿರ್ತಾರೆ ಹರಾಜಿಗೆ ಸ್ಟಾರ್ಟ್ ಆದಾಗ. ಮತ್ತೆ ಇನ್ನು ಉಳಿಕೆ 65% ಅವ್ರ ಕಡೆ ಇರುತ್ತೆ. ಆ 65% ಕೊಟ್ಟು ನಮಗೆ ನಿಮ್ಮ ಅವರ ರೂಮ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದಾಗ ಅವರು ಮುಂದಿನ ತಿಂಗಳು ಡಿಸೆಂಬರ್ ಇಂದ ಅವ್ರಿಗೂ ಚಾಲನೆ ಮಾಡೋದಕ್ಕೆ ಎಲ್ಲ ಹೇಳಿದೀವಿ. ಅದೇ ಎಲ್ಲ ಒಳ್ಳೇದಾಗುತ್ತೆ. ನಮ್ಮ ಪುರಸಭೆಗೆ ಒಳ್ಳೆ ಆದಾಯ ಬರ್ತಾ ಇದೆ. ನಮ್ಮ ಪುರಸಭೆಯಲ್ಲಿ ಬರೋ ಆದಾಯ ಸಾರ್ವಜನಿಕರಿಗಾಗಿ. ಯಾವ ಉದ್ದೇಶದಿಂದ ಯಾರಿಗೂ ಇದು ಬರೋಂಥದ್ದಲ್ಲ. ಸಾರ್ವಜನಿಕರು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಪಾವಗಡ ಟೌನ್ ನಗರದಲ್ಲಿ ಎಲ್ಲಾ ಕಡೆನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕು. ಇದು ಸರ್ಕಾರದ್ದೇ ಆಗ್ಲಿ, ಯಾರ ಆಸ್ತಿನೂ ಅಲ್ಲ. ಇದು ಸರ್ಕಾರದ್ದು. ಇದು ವೈಯಕ್ತಿಕ ಆಸ್ತಿ ಅಂತೂ ಅಲ್ಲ, ಯಾರ್ದು ಅಲ್ಲ. ಯಾವ ಕೋರ್ಟ್ಗೆ ಹೋದ್ರು ಇನ್ನೊಂದಕ್ಕೆ ಹೋದ್ರು ಸರ್ಕಾರದ ಆಸ್ತಿ ಸರ್ಕಾರಕ್ಕೆ ಆಗುತ್ತೆ ಆಗ್ಲಿ, ಅವ್ರ ಇಂಡಿವಿಜುವಲ್ ಯಾರಿಗೂ ಏನಾಗಲ್ಲ. ಏನಂದ್ರೆ ಕೆಲವರು ಏನೋ ಆಸೆ, ಯಾರೋ ಒಬ್ರೇನೋ ಹೇಳ್ತಾರೆ. ಕೆಲವು ಕಡೆ ಹೋಗಿ ನಾವು ಇಲ್ಲಿ ಮಾಡ್ಕೊಂಬರ್ತೀವಿ, ಅಲ್ಲಿ ಮಾಡ್ಕೊಂಬರ್ತೀವಿ ಅಂತ ಹೇಳ್ತಾರೆ. ಒಳ್ಳೆ ಸಂತೋಷ. ಹೋಗೋರಿಗೆ ನಾವ್ ಇಲ್ಲ ಅನ್ನಕ್ ಆಗಲ್ಲ. ಅವ್ರಿಗೂ ಏನೋ ಆಸೆ ಇರುತ್ತೆ ಹೋಗಿ ಮಾಡ್ಕೊಂಬರ್ಬೇಕಂತ. ನಾವು ಆ ಕಾನೂನು ರೀತಿ ಹೋರಾಟ ಮಾಡಿ ಅತಿ ಶೀಘ್ರದಲ್ಲಿ ಎಲ್ಲಾರು ಖಾಲಿ ಮಾಡಿಸಿ, ಯಾರಿಗಾಗಿದೆ ಅವ್ರ ರೂಮ್ ಹ್ಯಾಂಡ್ ಓವರ್ ಮಾಡೋದಕ್ಕೆ ಜರೂರಾಗಿ ಕ್ರಮ ತಗೊಂತೀವಿ ನಾವು. ಜಿಲ್ಲಾಧಿಕಾರಿಗಳ ಆಲ್ರೆಡಿ ಅನುಮೋದನೆ ಬಂದಿದೆ. ಈಗ 34 ರೂಮ್ ಏನಾಗಿದೆಯೋ ಜಿಲ್ಲಾಧಿಕಾರಿ ಅನುಮೋದನೆ ಬಂದಿದೆ. ಮೊದಲನೇ ಹಂತದ್ದು. ಈಗ ಎರಡನೇ ಹಂತದ್ದು ಈಗ 26ಕ್ಕೋ 27ಕ್ಕೋ ಒಂದು ಮೀಟಿಂಗ್ ಕರೆದಿದ್ದೀನಿ. ಈ ಮೀಟಿಂಗ್ ಅಲ್ಲಿ ನಾವು ಒಂದು ನಡವಳಿ ರೆಡಿ ಮಾಡ್ಕೋಬೇಕು. ರೆಸಲ್ಯೂಷನ್ ರೆಡಿ ಮಾಡ್ಕೊಂಡು ನಾವು ಜಿಲ್ಲಾಧಿಕಾರಿ ಆದೇಶ ಕಳಿಸ್ಬೇಕು. ಯಾಕಂದ್ರೆ ಜಿಲ್ಲಾಧಿಕಾರಿ ಆದೇಶ ಕೊಟ್ರೆ ಮಾತ್ರನೇ ನಾವು ಏನ್ ಬೇಕಾದ್ರೂ ಮಾಡ್ಬೋದಲ್ಲಿ. ಜಿಲ್ಲಾಧಿಕಾರಿ ಆದೇಶ ಇಲ್ದಿದ್ಮೇಲೆ ನಾವೇನು ಮಾಡಕ್ಕೂ ಬರಲ್ಲ. ಯಾಕಂದ್ರೆ ನಾವು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ, ಜಿಲ್ಲಾಧಿಕಾರಿ ಆದೇಶ ಪಡೆದು ತದನಂತರ ಮುಂದಿನ ಕ್ರಮ ನಾವು ತಗೊಂತೀವಿ. ಈ ಸುದ್ದಿ ಎಲ್ಲ ತಿಳಿಸ್ತಾ ತಮಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ತಿಳಿದಿರುವಂತೆ ಹರಾಜು ಪ್ರಕ್ರಿಯೆ ಪಾರದರ್ಶಕವಾಗಿ ನಡೆಸಿದೀವಿ. ಯಾವುದೇ ಕಾನೂನು ಅಡಚಣೆ ಆಗದಿದ್ದಂಗೆ ಇವಾಗ ಹಳೇ ಬಾಡಿಗೆದಾರರಿಗೆ ಮುಕ್ತವಾಗಿ ಕಾಲಾವಕಾಶ ಕೊಟ್ಟು, ಆ ಹಳೆ ಬಾಡಿಗೆದಾರರು ಕೂಡ ಇವಾಗ ನಡೆಯೋ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ರೈಟ್ ಆಫ್ ರಿಫ್ಯೂಸಲ್ ಅಲ್ಲೂ ತಗೊಂಡಿದ್ದಾರೆ. ಯಾರಿಗೂ ನಾವು ಫೋರ್ಸ್ ಆಗಿ ನಾವೇನು ಹರಾಜು ಕೂಗ್ರಪ್ಪ ಅಂತ ಹೇಳಿಲ್ಲ. ಬಹಿರಂಗ ಹರಾಜು, ಮುಚ್ಚು ಮರೆ ಇಲ್ಲದೆ, ಯಾರಿಗೂ ಫೇವರಿಸಮ್ ಮಾಡದೆ, ಬಹಳ ಕಟ್ಟುನಿಟ್ಟಾಗಿ ನಾವು ಮಾಡಿದ್ದೀವಿ. ಇದಕ್ಕೆಲ್ಲರೂ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ನಮಸ್ಕಾರ. ಇದು ಹಂತ ಹಂತವಾಗಿ ನಾವು ವಾಣಿಜ್ಯ ಮಳಿಗೆ ಹರಾಜು ಪ್ರಕ್ರಿಯೆ ನಡೆಸ್ಕೊಂತ ಬರ್ತಾ ಇದೀವಿ. ಇಂದು ನಾವು ಹಳೆ ಬಸ್ ನಿಲ್ದಾಣದ ಮಧ್ಯಭಾಗದಲ್ಲಿರುವ 32 ಮಳಿಗೆಯನ್ನು ಇಂದು ಹರಾಜು ಮಾಡಿದ್ದೀವಿ. ಈ ಹರಾಜಿಗೆ ಮೂಲ ಕಾರಣ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮೆಲ್ಲ ಸರ್ವ ಸದಸ್ಯರುಗಳ ಒಂದು ಇಚ್ಛಾಶಕ್ತಿಯಿಂದ ಹಾಗೂ ಅವರ ಒಂದು ಪರಿಶ್ರಮದಿಂದ ನಾನು ಅವರು ಇಂದು ನಮ್ಮ ಪುರಸಭೆಗೆ ಆದಾಯ ಗಳಿಸಿದೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಎಲ್ಲ ಒಂದು ಹರಾಜು ಪ್ರಕ್ರಿಯೆಯು ಸಮೇತ ನಾವು ನ್ಯಾಯಸಮ್ಮತವಾಗಿ, ಪಾರದರ್ಶಕತೆವಾಗಿ ಹಾಗೂ ಅವರಿಗೆ ನಾವು ಸರ್ಕಾರದಿಂದ ಏನು ನಿರ್ದೇಶನ ನೀಡಿದ್ವು, ಆ ಒಂದು ನಿರ್ದೇಶನದಿಂದನೇ ಎಲ್ಲ ಒಂದು ನಡ್ಕೊಂತ ಬರ್ತಾ ಇದೀವಿ. ಇಲ್ಲಿ ನ್ಯಾಯಾಲಯಕ್ಕೆ ಹೋಗೋದು ಏನು ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಜನ ಸುಮ್ನಾದ್ರೂ ಯಾರು ಹೇಳ್ತಾ ಇದಾರೆ, ನಾವು ನ್ಯಾಯಾಲಯಕ್ಕೆ ಹೋದ್ರೆ ನಮ್ಗಾಗುತ್ತೆ, ಇದಾಗುತ್ತೆ ಅಂತ. ಇದು ಪುರಸಭೆ ಸೊತ್ತು, ಇದು ನಮ್ಮ ಆಸ್ತಿ. ಇದರಿಂದ ನಮಗೆ ಆದಾಯ ವೃದ್ಧಿಸ್ಕೊಳ್ತಾ ಇದೀವಿ ಹೊರತು ಬೇರೆ ಯಾವ ಒಂದು ಉದ್ದೇಶನೂ ಇರೋದಿಲ್ಲ. ಆದ್ರಿಂದ ದಯವಿಟ್ಟು ಯಾರು ಯಾರ ಮಾತು ಕೇಳದಿಲ್ಲದೆ ನಮ್ಮ ಮಳಿಗೆಯನ್ನ ಈ ಕೂಡಲೇ ತಾವು ಏನೇನಿದ್ರಿ ಎಲ್ಲಾನು ಅದು ಅನಧಿಕೃತವಾಗಿ ಯಾರ್ಯಾರಿದ್ರು ಈ ಕೂಡಲೇ ಅದನ್ನ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅವರು ಈ ಕೂಡಲೇ ನಿರ್ಗಮಿಸಿ ಹೊಸದಾಗಿ ಯಾರಾಗಿದ್ದಾರೋ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡೋದು ಅತಿ ಶೀಘ್ರದಲ್ಲೇ ನಡೀತಿದೆ. ಸೊ ಎಲ್ಲರೂ ಸಹಕರಿಸ್ಬೇಕಂತ ಈ ಸಮಯದಲ್ಲಿ ನಾನು ಕೇಳ್ಕೊಂತಾ ಇದ್ದೀನಿ.
ಪ್ರತಿಯೊಬ್ಬರು ನಿರೀಕ್ಷೆ ಇರೋದು ಹೊಸ ಬಸ್ ಸ್ಟ್ಯಾಂಡ್ ಹರಾಜ್ ಮಾಡಿಲ್ಲ ಅನ್ನೋ ಒಂದು ಇದಿದೆ. ನೆಕ್ಸ್ಟ್ ಹರಾಜ್ ಮಾಡೋದು ಹೊಸ ಬಸ್ ಸ್ಟ್ಯಾಂಡ್, ಅದರಲ್ಲಿ ಎರಡನೇ ಮಾತಿಲ್ಲ. ಅತಿ ಶೀಘ್ರದಲ್ಲೇ ಒಂದು ಡೇಟ್ ಕೊಡ್ತೀವಿ. ಮತ್ತೆ ಅದಾದ ನಂತರ ಮುನ್ಸಿಪಲ್ ಕ್ವಾರ್ಟರ್ಸ್ ಏನಿದೆಯೋ ಅದು ಈಗ ಮೀಟಿಂಗ್ ಅಲ್ಲಿ ಒಂದು ಸಬ್ಜೆಕ್ಟ್ ತಗೊಂಡ್ಬಂದಿದ್ದೀವಿ. ಮೀಟಿಂಗ್ ಅಲ್ಲಿ ರೆಸಲ್ಯೂಷನ್ ಮಾಡಿ ಜಿಲ್ಲಾಧಿಕಾರಿ ಅನುಮೋದನೆ ಕಳಿಸ್ತೀವಿ. ಅದನ್ನೇ ಒಂದು ಡೇಟು ಅದನ್ನೇ ರೆಡಿ ಮಾಡ್ತೀವಿ. ಡೇಟ್ ಜಿಲ್ಲಾಧಿಕಾರಿ ಕೊಟ್ಮೇಲೆ ಅದನ್ನು ಆದೇಶ ಯಾವಾಗ ಜಿಲ್ಲಾಧಿಕಾರಿಗಳು ಕೊಡ್ತಾರೋ ಆ ಆದೇಶದ ಮೇರೆಗೆ ನಾವು ಅದನ್ನು ಮುನ್ಸಿಪಲ್ ಕ್ವಾರ್ಟರ್ಸ್ ಹರಾಜು ಮಾಡ್ತೀವಿ. ಮತ್ತೆ ಈಗ ಏನು ನಮ್ಮ ಶನಿಮಹಾತ್ಮ ದೇವಸ್ಥಾನ ಪಕ್ಕದಲ್ಲಿರುವಂತ ಸಿರಾ ರಸ್ತೆ ಹೋಗುವಂತ ರೂಮ್ಗಳಿದಾವೆ, ಅವು ಸುಮಾರು 60 ವರ್ಷ ಮೇಲ್ಪಟ್ಟಿದೆ. 60 ವರ್ಷ ಮೇಲ್ಪಟ್ಟಿರೋದಕ್ಕೋಸ್ಕರ ಅವು ನಾವು ಒಂದು ಮೀಟಿಂಗ್ ಅಲ್ಲಿ ಚರ್ಚೆ ತಗೊಂಡ್ಬಂದಿದೀವಿ. ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಅವನ್ನ 60 ವರ್ಷ ಆದ ನಂತರ ಡೆಮಾಲಿಷನ್ ಮಾಡಬೇಕು ಅನ್ನೋ ಒಂದು ಕಾನೂನಿದೆ. ಅದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದು ಜಿಲ್ಲಾಧಿಕಾರಿಗಳ ಅನುಮೋದನೆ ತಗೊಂಡು ನಾವು ಆ ರೂಮ್ಗಳನ್ನ ಡೆಮಾಲಿಷನ್ ಮಾಡಿ ಮತ್ತೆ ಅದರಲ್ಲಿ ಯಾರು ಹಲವಾರು ವರ್ಷದಿಂದ ಇದಾರೋ, ರೆಫ್ಯೂಸ್ ಅಲ್ಲಿ ಯಾರಿದಾರೋ, ಹಿಂದೆ 60 ವರ್ಷದಿಂದ ಅವರು ಮಕ್ಕಳಾಗ್ಬೋದು, ಮರಿಗಳಾಗ್ಬೋದು, ಅಪ್ಪಂದಿರಾಗ್ಬೋದು, ಯಾರೇ ಆಗ್ಲಿ ಅವ್ರಿದ್ರೆ ಅವ್ರಿಗೆ ನಾವು ರೆಫ್ಯೂಸ್ ಅಲ್ಲಿ ಹ್ಯಾಂಡ್ ಓವರ್ ಕೊಡ್ತೀವಿ. ಯಾಕಂದ್ರೆ ಅವ್ರಿಗೆ ಅವಕಾಶ ಕೊಡ್ತೀವಿ. ಯಾಕಂದ್ರೆ ಅಷ್ಟು ವರ್ಷ ಅವರು 60 ವರ್ಷದಿಂದ ಆ ರೂಮಲ್ಲಿ ಜೀವನ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅದೇ ರೆಫ್ಯೂಸ್ ಅಲ್ಲಿ ಏನು SC ST ಹೊರತುಪಡಿಸಿ ರೆಫ್ಯೂಸ್ ಅಲ್ಲಿ ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವನ್ನ ಡೆಮಾಲೇಷನ್ ಮಾಡಿ ರೂಮ್ ಹೊಸದಾಗ್ತೀವಿ, ಹೊಸದಾಗಿ ಕಟ್ಟಿ ಅವನ್ನ ಹರಾಜು ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಯಾಕಂದ್ರೆ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ, ಯಾವ್ದು ಒಂದು ಬಿಡುಗಡೆ ಮಾಡಲ್ಲ. ಈಗ ನಮ್ಮ ಶಾಸಕರು ನಿನ್ನೆ ನಾವು ನಾಗಲಮಡಿಕೆಗೆ ಹೋಗಿ ಒಂದು ಬಾಗಿನ ಅರ್ಪಿಸಿ ಬರುವಾಗ ನಮ್ಮ ಶಾಸಕರ ಹತ್ರನೂ ಮಾತಾಡಿದ್ವಿ ನಿನ್ನೆ. ಅವರು ಗುರುವಾರ ಏನೋ KSRTC ಜಿಲ್ಲಾಧಿಕಾರಿಗಳಿಬ್ಬರನ್ನು ಕರೆಸ್ತೀನಿ, ಮಾತಾಡೋಣ ಅಂತ ಒಂದು ಮಾತು ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಅವರು ಬಂದ್ರೆ ನಮಗೆ KSRTC ಒಂದು ಯಾವ್ದೋ ಒಂದು ತೀರ್ಮಾನ ಆದ್ರೆ ನಮಗೂ ಒಂಥರ ಖುಷಿ ಇರುತ್ತೆ. ಏನೋ ನಾವು ಇದ್ದಿದ್ದಕ್ಕೆ ಒಂದು KSRTC bus stand ಆಯ್ತಪ್ಪ, ಈಗ ಎಲ್ಲಿ ಕೊಡ್ಬೇಕು ಅನ್ನೋದು ನಮ್ಗಿಲ್ಲ. ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅದ್ರ ಮೇಲೆ ಒಂದು ಫಸ್ಟ್ ಫ್ಲೋರ್ ಮಾಡಿ ಮಾಡ್ಬೇಕು ಅನ್ನೋದು ಒಂದು ಅವ್ರ ವಾದ ಇದೆ. ಮತ್ತೆ ಸಂತೆ ಮಾರ್ಕೆಟ್ ಮಾಡ್ಬೇಕು ಅನ್ನೋ ಒಂದು ವಾದ ಇದೆ. ಯಾವ್ದಕ್ಕೂ ಒಂದು ಡಿಸೈಡ್ ಮಾಡಿ ಅಂತ ನಾವು ನಿನ್ನೆ ಶಾಸಕರ ಹತ್ರನೂ ಬೇಡಿಕೆ ಇಟ್ಟಿದ್ದೀವಿ. ಅದಕ್ಕೆ ಅವರು ಗುರುವಾರ ಏನೋ ಜಿಲ್ಲಾಧಿಕಾರಿಗಳಿಬ್ಬರು KSRTC ದುರ್ಗದವ್ರನ್ನು, ಚಿತ್ರದುರ್ಗದವ್ರನ್ನು ಮತ್ತು ತುಮಕೂರವ್ರ ಇಬ್ಬರನ್ನು ಕರೆಸಿ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದ್ದಾರೆ. ಅದಕ್ಕೂ ನಮಗೂ ಒಂದು ಸಂತೋಷ ಆಯ್ತು. ಯಾಕಂದ್ರೆ ಅತಿ ಶೀಘ್ರದಲ್ಲೇ ಬಂದ್ರೆ ಒಂಥರ ನಮ್ಮ ಪಾವಗಡ ಟೌನ್ ಒಳ್ಳೆ ಇಂಪ್ರೂವ್ ಆಗುತ್ತಪ್ಪ ಅನ್ನೋದು ಜನಗಳಿಗೆ ಒಂದು ಆಶಾಭಾವನೆಯಲ್ಲಿ ಜಾಸ್ತಿ ಇದೀವಿ ನಾವು. ಏನೋ ನಮ್ಮ ಕಾಲದಲ್ಲಿ ಆಗ್ಬೇಕು ಅಂತ. ಮತ್ತೆ ಮನೆಗಳಿಗೂ ಅಷ್ಟೇ, ಏನೋ ನಮ್ಗೆ 5.5 ಎಕರೆ ನಮ್ಮ ಮಾಜಿ ಸಚಿವ ವೆಂಕಟರಮಣಪ್ಪ ಅವರು 5.5 ಎಕರೆ ನಾವು ಭೂಮಿ ಸರ್ಕಾರದಿಂದ ಆದೇಶ ಮಾಡಿಕೊಟ್ಟಿದ್ದಾರೆ. ಅದು ಈಗ ಆಲ್ರೆಡಿ ಟೌನ್ ಪ್ಲಾನಿಂಗ್ ಟೂಡಾ ಅಪ್ರೂವಲ್ ಹೋಗಿದೆ. ಆ ಪ್ಲಾನ್ ಅಪ್ರೂವಲ್ ಬಂದ ತಕ್ಷಣ ನಾವು ಯಾವ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಭೆಯಲ್ಲಿ ನಾವೆಲ್ಲ ಚರ್ಚೆ ಮಾಡಿ, ಶಾಸಕರ ಹತ್ರ ಚರ್ಚೆ ಮಾಡಿ ಮುಂದಿನ ಹಂತದಲ್ಲಿ ಸೈಟ್ಗಳೆಲ್ಲ ಮಾಡಿ ಬಡ ಜನಗಳಿಗೆ ಕೊಡಬೇಕು ಅನ್ನೋದು ಇದೆ. ಅದು ಏನಂದ್ರೆ ನಮಗೂ ಕಾಲ ಹತ್ತತ್ರ ಬರ್ತಾ ಇದೆ. ನಾವು ಎಷ್ಟು ಕೊಡ್ಬೇಕು ಅನ್ನೋ ಆಸೆ ಜಾಸ್ತಿ ಇದೆ. ಹಂಗಾಗಿ ಒದ್ದಾಡ್ತಾ ಇದೀವಿ. ಅದು ಶೀಘ್ರದಲ್ಲೇ ಬಂದ್ರೆ ನಮಗೂ ತುಂಬಾ ಒಳ್ಳೇದು. ನಾವು ಏನೋ ನಮ್ಮ ಪಾವಗಡ ಟೌನಲ್ಲಿ ಇವತ್ತು ನಮ್ಗೆಲ್ಲ ಜನಗಳು ಆಶೀರ್ವಾದ ಮಾಡಿ ಕಳ್ಸಿದ್ದಾರೆ. ಕೆಲವರು ಕೆಲವು ರೀತಿಯಲ್ಲಿ ಮಾತಾಡ್ಕೊಂತಾರೆ, ಯಾರೋ ಕೆಲವರು ರೂಮ್ಗಳು ನಮ್ಗೆ ಆಗಿಲ್ಲ ಅನ್ನೋ ಒಂದು ಬಾಧೆಯಲ್ಲಿ ನಮ್ಗೆ ಈ ತರ ಅನ್ಯಾಯ ಮಾಡಿದ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ನಾವು ಯಾರಿಗೆ ಒಬ್ಬರಿಗೆ ಹೊಟ್ಟೆ ಉರಿ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಂತೂ ಇಲ್ಲ. ನಾವು ಹಲವಾರು ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆ. ನೆನೆಗುದಿಗೆ ಬಿದ್ದು ಏನ್ ಅವ್ರನ್ನ ರೂಮು ನಮಗ್ ಬಾಡಿಗೆ ಜಾಸ್ತಿ ಆಗಕ್ಕೆ ಆಗ್ಲಿ, ನಾವು ಅವ್ರನ್ನ ಖಾಲಿ ಮಾಡಿಸ್ಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ. ರಫ್ಯೂಸಲ್ ಕೊಟ್ಟಿದೀವಿ, ರಫ್ಯೂಸಲ್ ಆಗಿರೋ ರಫ್ಯೂಸ್ ಆಗಿದ್ದಾವೆ. ಹೆಚ್ಚಿನದಾಗಿ ಬಂದಿರೋರು ಬಾಡಿಗೆ ಹರಾಜಿಗೆ ಹೋಗೋರು ಬೇಡ ಅಂದ್ರೆ ಬಿಟ್ಟು ಹೋಗಿದ್ದಾರೆ ಕೆಲವರು. ಅಷ್ಟೇ ಆಗ್ಲಿ, ಯಾರಿಗೂ ನಾವು ಒಬ್ಬರಿಗೆ ನೋವು ಕೊಡ್ಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿ ಯಾರಿಗೂ ಇಲ್ಲ. ನಾವೆಲ್ಲರಿಗೂ ಸಾರ್ವಜನಿಕರಿಗೆ ಒಳ್ಳೇದ್ ಮಾಡ್ಬೇಕಂತಾನೆ ನಾವು ಬಂದಿದೀವಿ. ಇಷ್ಟೆಲ್ಲ ಮತ್ತೆ ಅದರಲ್ಲಿ ಅಂಗವಿಕಲರಿಗೂ, SC STಗೂ ಎಲ್ಲರಿಗೂ ಸರ್ಕಾರದ ಆದೇಶದಂತೆ ಎಲ್ಲರಿಗೂ ಅನುಕೂಲ ಮಾಡಿದ್ದೀವಿ.
ಅಂಗವಿಕಲರಿಗೂ ಕೊಡಿ.
ಇದರಲ್ಲಿ ಯಾವ ಉದ್ದೇಶದಿಂದನೂ ದುರುದ್ದೇಶ ಅಂತೂ ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಒಳ್ಳೆ ರೀತಿಯಲ್ಲೇ ಮಾಡಬೇಕು ಅನ್ನೋದೊಂದು ಉದ್ದೇಶದಿಂದ ಮಾಡಿದೀವಿ. ಇಷ್ಟೆಲ್ಲ ನಮ್ಮ ಸಾರ್ವಜನಿಕರು ಸಹಕರಿಸ್ತಾ ಇದ್ದಾರೆ. ಅವ್ರಿಗೂ ನಾವು ಮೊದಲನೇದಾಗಿ ಸಾರ್ವಜನಿಕರಿಗೆ ತುಂಬಾ ಧನ್ಯವಾದಗಳು ತಿಳಿಸ್ಬೇಕು. ಯಾಕಂದ್ರೆ ಈ ಮೂರು ವಿಡತರಲ್ಲೂ ಫಸ್ಟ್ ವಿಡತಲ್ಲಿ 400 ಜನ ಬಂದಿದ್ರು, ಎರಡನೇ ವಿಡತಲ್ಲಿ 1160 ಜನ ಬಂದಿದ್ರು, ಮೂರನೇ ವಿಡತಲ್ಲಿ ಇವತ್ತು 450 ಜನ ಬಂದಿದ್ದಾರೆ. ಇಷ್ಟೆಲ್ಲ ಬಂದ್ರು ಎಲ್ಲಿ ಒಂಚೂರು ಯಾವುದೇ ಒಂದು ಪ್ರಾಬ್ಲಮ್ ಆಗ್ದಂಗೆ ಜನಗಳು ನಮ್ಮಲ್ಲಿ ನಮ್ಮ ಪಾವಗಡ ಟೌನ್ ಇರೋರು ಒಳ್ಳೆ ಸಹಕಾರ ನೀಡ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಜೊತೆಗೆ ಎಲ್ಲ ಈ ಬಸ್ ಸ್ಟ್ಯಾಂಡ್ ಕಡೆ ಹೋಗುವ ಸಂದರ್ಭದಲ್ಲಿ ಫುಲ್ ಟ್ರಾಫಿಕ್ ಆಗ್ತಾ ಇದೆ. ಅದೇನೇನು ಒನ್ ವೇ ಮಾಡುವಂತದ್ದು ಏನಂತ ಇದ್ರೆ
ಈಗ ಒಂದು ಅದು ನಾವು ಈಗ ತಮ್ಮ ಕ್ವಶನ್ಗೆ ಆನ್ಸರ್ ಏನಂದ್ರೆ, ಈಗ ನಾವು MAG circle ಇದೆಯಲ್ವಾ, ತುಮಕೂರು ರಸ್ತೆ, ಅಲ್ಲಿಂದ ಈಗ ಏನು ನಾವು KEB ಹತ್ರ ಆಲ್ರೆಡಿ ಒಂದು ರೋಡ್, ಅಪ್ರೋಚ್ ರೋಡ್, ಜನಗಳಿಗೆ ಓಡಾಡಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಅನ್ನೋದು ಎಲ್ಲರಿಗೂ ಇದೆ. ಆದ್ರೆ ನಮ್ಮ ಶಾಸಕರು ಈಗ ರಿಂಗ್ ರೋಡ್ ಬೇರೆ ಅವರು ಆಲ್ರೆಡಿ DPR ಮಾಡಿಸ್ತಾ ಇದ್ದಾರೆ. ಅವರು DPR ಮಾಡಿಸಿ ಈಗ ಅತಿ ಶೀಘ್ರದಲ್ಲಿ ಅವರು ಸರ್ವೆ ಮಾಡಿಸಿ ಆ ರೋಡ್ ಎಲ್ಲಿ ಹೋಗುತ್ತೆ ಅಂತ ಅವರು ಸಪರೇಟ್ ಆಗಿ ಅವರು ಬೈಪಾಸ್ ರಸ್ತೆ ಮಾಡಿಸೋದಕ್ಕೆ ಅವರು ಪ್ಲಾನ್ ಮಾಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ. DPR ಎಲ್ಲ ರೆಡಿ ಆಗಿದೆ. ಈಗ ನಾವು ಏನಂದ್ರೆ ಟೌನ್ ಅಲ್ಲಿ ಒಂದ್ ಸಪರೇಟ್ ಆಗಿ ಒಂದು ರೋಡ್ ಹೋಗ್ಲಿ, ಜನಗಳು ಓಡಾಡೋದಕ್ಕೆ ಇರ್ಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಈಗ ಏನ್ ಬನಶಂಕರಿಯಿಂದ ಹಿಡಿದು ಉಗ್ರೇಶ್ವರ ಲೇಔಟ್, ಧರ್ಮಾವರಂ ಲೇಔಟ್, KEB ಪಕ್ಕದಲ್ಲಿ ಪೆನಗೊಂಡ ರೋಡ್ ಬರ್ಬೇಕು ಅನ್ನೋದೊಂದು ರಸ್ತೆಗೆ ಸಪರೇಟ್ ಆಗಿ ಒಂದು ಇದು ಮಾಡಿದೀವಿ. ಯಾಕಂದ್ರೆ ಜನಗಳು ಓಡಾಡಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋದು.